ಈಗ ನಮ್ಮದು ವಿಜಯ ಕರ್ನಾಟಕ ಪತ್ರಿಕೆಯಿಂದ ಕಳೆದ ಮೂರು ವರ್ಷಗಳಿಂದ ರಾಜ್ಯದ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂಗೆ ಜಾಗೃತಿ ಅಭಿಯಾನಗಳನ್ನು ಜಿಲ್ಲಾ ಪೊಲೀಸ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ಇಲಾಖೆ ನಮಗೆ ಸಾಕಷ್ಟು ಅನುವು ಮಾಡಿಕೊಟ್ಟಿದೆ. ಸೊ ಈ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ಈ ಡ್ರಗ್ಸ್ ಅಂತ ಹೇಳ್ತಾರಲ್ಲ, ಡ್ರಗ್ಸಿಗೆಲ್ಲ ಅಡಿಕ್ಟ್ ಆಗಿ ಅಡಿಕ್ಟ್ ಆಗೋದು ವಿದ್ಯಾರ್ಥಿಗಳ ಸಂಖ್ಯೆ ಭಾಳಷ್ಟು ಹೆಚ್ಚಾಗಿದೆ. ಸೊ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿದೆ. ಈಗ ಪತ್ರಿಕೆ ಕಡೆಯಿಂದಾಗಿರ್ಬೋದು, ಪೊಲೀಸ್ ಇಲಾಖೆ, ವಿವಿಧ ಇಲಾಖೆ ಮತ್ತು ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ನಿರಂತರವಾಗಿ ಮೂಡಿಸ್ತಾ ಇದೆ. ಈ ಏನಾಗಬೇಕಂದ್ರೆ ಕೇವಲ ಜಾಗೃತಿ ಮೂಡಿಸಿದರೆ ಮಾತ್ರ ಸಾಧ್ಯ ಆಗೋದಿಲ್ಲ, ತಾವು ಪರಿವರ್ತನೆಯಾಗಿ ತಮ್ಮ ಮನೆಯಲ್ಲಿರುವವರು, ತಮ್ಮ ಸುತ್ತಮುತ್ತಲಿರುವವರು ಈ ಮಾದಕ ವಸ್ತುಗಳನ್ನ ಏನು ಸೇವನೆ ಮಾಡ್ತಾ ಇದ್ದಾರೋ ಅದರ ಬಗ್ಗೆ ತಾವು ಹೆಚ್ಚಿನ ಮಟ್ಟದ ಜಾಗೃತಿ ವಹಿಸಬೇಕಾಗಿದೆ. ತಾವು ಜಾಗೃತಿ ವಹಿಸೋದ್ರಿಂದ ಸಾಕಷ್ಟು ಈಗ ಆ್ಯಂಟಿ ಡ್ರಗ್ ಅನ್ನೋದು ಈ ಡ್ರಗ್ಗಿಗೆ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿ ನಿಷೇಧ ಮಾಡಲು ಸಾಧ್ಯವಾಗ್ತದೆ. ನಿಮ್ಮ ಜೊತೆ ನಾವು ನಿರಂತರವಾಗಿ ಕೈ ಜೋಡಿಸ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮ ಕೇವಲ ಒಂದು ದಿನದ ಮಟ್ಟಿಗೆಲ್ಲ, ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಿಂಧನೂರಲ್ಲಿ ಕಾರ್ಯಕ್ರಮ ಮುಗಿದಿದೆ. ಎರಡನೇದಾಗಿ ಹಟ್ಟಿಯಲ್ಲಿ ಕಾರ್ಯಕ್ರಮ ಇವತ್ತು ನೋಡ್ತಾ ಇದ್ದಂತೆ ಬೇರೆ ನಾನು ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೆ, ಆದರೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇದಕ್ಕೆ ಸಹಕಾರ ನೀಡಿದ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ವಿವಿಧ ಶಾಲಾ ಕಾಲೇಜುಗಳ ಸಂಸ್ಥೆಗಳಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈ ನಮ್ಮ ಪತ್ರಿಕೆಯಿಂದ ಕೇವಲ ಒಂದು ಕಾರ್ಯಕ್ರಮ ಮಾತ್ರವಲ್ಲದೆ ಪ್ರತಿದಿನ ಒಂದೊಂದು ವಿಶೇಷತೆಗಳನ್ನು ನಾವು ಬರಿತಾ ಇರ್ತೀವಿ. ತಮಗೆ ಯಾವುದೇ ಥರದ ಡ್ರಗ್ಗಿಗೆ ಸಂಬಂಧ ಆಗಿರ್ಬೋದು ಮತ್ತು ಏನೇ ಅಹಿತಕರ ಘಟನೆ ಆಗಿರ್ಬೋದು, ಜಿಲ್ಲಾ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡ್ರಿ ಮತ್ತು ನಮಗೂ ಮಾಹಿತಿ ನೀಡ್ರಿ, ಅದ್ರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ತಿದ್ದೀವಿ. ಈಗ ಇದಲ್ಲದೆ ಆ್ಯಂಟಿ ಡ್ರಗ್ ಡೇ ಆಗಿರ್ಬೋದು, ವಿಕಾ ವಿದ್ಯಾನಿಧಿ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ನಾವು. ನೆಕ್ಸ್ಟ್ ವಿಕಾ ವಿದ್ಯಾನಿಧಿ ಅಂದರೆ ತಮ್ಮ ಕಾ ಈಗ ಹುಡು ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ninety five percent, ninety six percent, ಅದಾದಮೇಲೆ ಪಿ ಯು ಸಿಯಲ್ಲಿ ನೈಂಟಿ ಸಿಕ್ಸ್ ಆಗಿರುತ್ತೆ. ಅವರಿಗೆ ಮುಂದೆ ವಿದ್ಯಾಭ್ಯಾಸಕ್ಕೆ ಭಾಳಷ್ಟು ತೊಂದರೆ ಆಗ್ತಾ ಇರುತ್ತೆ. ಅವರಿಗೆ ನಮ್ಮ ಪತ್ರಿಕೆಯಿಂದ ನಾವು ವಿಕಾ ವಿದ್ಯಾನಿಧಿ ಅಂತ ಒಂದು ಸ್ಕಾಲರ್ಶಿಪ್ ಕೊಡ್ತೀವಿ. ತಾವು ಬಂದು ನಮ್ಮ ಈಗ ಜಿಲ್ಲಾ ಜಿಲ್ಲಾದಲ್ಲಿ ಆಗಿದ್ದರೂ ಮೀಟ್ ಆಗಿರ್ಬೋದು, ಇಲ್ಲಿ ಸ್ಥಳೀಯವಾಗಿ ನಮ್ಮ ಸೋಮಣ್ಣವರು ವರದಿಗಾರರಿದ್ದಾರೆ, ಅವ್ರ ಹತ್ರನೂ ಮಾಹಿತಿ ನೀಡಿದರೆ ತಮ್ಮದು ಈಗ ಈಗಾಗಲೇ ನಮ್ಮದು ಬೇರೆ ಬೇರೆ ಕಡೆ ಮೆಡಿಕಲ್ ಆಗಿರ್ಬೋದು ಮತ್ತು ಇಂಜಿನಿಯರಿಂಗ್ ಆಗಿರ್ಬೋದು, I I T ಆಗಿರ್ಬೋದು, ಉನ್ನತ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಕಂಪ್ಲೀಟಾಗಿ ನಾವೇ ನೋಡ್ಕೊತೀವಿ, ನೋಡ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಭಾಳಷ್ಟು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲ್ಲ ಅಂತಂದು ನಾವು ಈ ಕಾರ್ಯಕ್ರಮವನ್ನು ಜಾರಿ ತಂದೀವಿ. ಇದಾದ ನಂತರ ಸೂಪರ್ ಸ್ಟಾರ್ ರೈತ ಅಂತಂದು ಸ್ಥಳೀಯವಾಗಿ ಈಗ ರೈತರು ಎಲೆಮರೆ ಕಾಯಿಯಂತೆ ಸಾಧನೆ ಮಾಡಿರ್ತಾರೆ, ಅವ್ರನ್ನ ನಾವಾಗೆ ಗುರುತಿಸಿ ಒಂದು ರೈ ವೀಕಾ ಸೂಪರ್ ಸ್ಟಾರ್ ರೈತ ಅಂತ ಕಾರ್ಯಕ್ರಮ ಮಾಡ್ತೀವಿ. ಈಗ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ವಿಜಯೀ ಭವ ಅಂತೊಂದು ನೆಕ್ಸ್ಟ್ ಮಂತಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಆ ಪರೀಕ್ಷೆಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಈಗ ಜಿಲ್ಲಾ ಕೇಂದ್ರ ಮತ್ತು ಆಗಿದ್ರೆ ಬೆ ಬೆಂಗಳೂರು ಆ ಕಡೆ ಹೋದರೆ ಅವ್ರಿಗೆ ಓದೋಕ್ಕೆ ಭಾಳ ಕಷ್ಟ ಆಗ್ತದೆ. ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಯಾವ ರೀತಿ ನಾವು ಸಿದ್ಧತೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೂ ನಾವು ಪ್ರತಿನಿತ್ಯ ಕಾರ್ಯಾಗಾರಗಳನ್ನು ಮಾಡ್ತಾ ಇರ್ತೀವಿ. ಈ ವಿದ್ಯಾರ್ಥಿಗಳಿಗೆ ಏನೇ ಸಮಸ್ಯೆ ಆಗಿದ್ದರೂ ನೀವು ಓನಾಗಿ ಆರ್ಟಿಕಲ್ ಬರೆದು ನಮಗೆ ಕಳಿಸಿದ್ರು ನಿಮ್ಮ ಹೆಸರು ಮುಖಾಂತರ ನಾವು ಪಬ್ಲಿಷ್ ಮಾಡ್ತೀವಿ. ಏನೇ ಇದ್ದರೂ ನಮ್ಮ ಗಮನಕ್ಕೆ ತೊಗೊಂಬರಿ. ಮತ್ತು ಈಗ ಆ್ಯಂಟಿ ಡ್ರಗ್ ಅನ್ನೋದು ಮುಖ್ಯವಾಗಿ ವಿದ್ಯಾರ್ಥಿಗಳು ಭಾಳಷ್ಟು ಅಡಿಕ್ಟ್ ಆಗ್ತಾ ಇದ್ದಾರೆ. ಇದನ್ನು ಯಾರೂ ಅಡಿಕ್ಟ್ ಆಗಬಾರ್ದು. ಈಗ ಪಿ ಯು ಸಿ ಮಟ್ಟದಲ್ಲಿಯೇ ಇದು ಆಳ್ ಸಾಕಷ್ಟು ಆಗ್ತಾ ಇರೋದು. ಈಗ ನಮ್ಮಲ್ಲೆಲ್ಲ ತಾಲೂಕು ಬಾಗಿಲು ಇಂಥವೇನೂ ಇಲ್ಲ, ಆದರೆ ಬೇರೆ ಬೇರೆ ಈಗ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಬೆಂಗಳೂರು ಅಂತ ಸಿಟಿಗಳಲ್ಲಿ ಸಾಕಷ್ಟಿದೆ. ಇದ್ರ ಬಗ್ಗೆ ಸಾಕಷ್ಟು ಅವೇರ್ನೆಸ್ ಮೂಡಬೇಕಾಗಿದೆ. ಆದ್ದರಿಂದ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ನಾವು ನಿರಂತರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಪೊಲೀಸ್ ಸಹಕಾರ ನೀಡಿದ ಪೊಲೀಸ್ ಇಲಾಖೆ ಹಾಗೂ ವಿವಿಧ ಶಾಲಾ ಕಾಲೇಜು ಸಂಸ್ಥೆಗಳಿಗೆ ನಾನು ಮತ್ತೊಂದು ಸರಿ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.